ಹತ್ತತ್ರ ನಿಮಗೆ 36 ಕೋಟಿಯಷ್ಟು ಎಲ್ಲ ಸಾಂಗ್ ಜನ ಇದನ್ನು ಕೇಳಿದ್ದಾರೆ. ಸೊ ಈ ಎಲ್ಲ ಹೊರೆಗಳು ಮತ್ತೆ ರಿಪೀಟ್ ಆಗುತ್ತೆ. ಸರ್ ಸಾಂಗ್ ಮತ್ತೆ ಹಂಗೆ ಇರಬೇಕು ಅಂತಾರೆ, ಓಕೆನಾ? ಸರ್ ಕಾಮಿಡಿ ಹಂಗೆ ಇರಬೇಕು ಅಂತ. ಓಕೆ, ನಾನು ಕಾಮಿಡಿ ಮಾಡ್ಬೋದು. ಸಾಂಗ್ ಯಾವತ್ತೂ ಅಷ್ಟೇ, ನಾವು ಅವ್ರ ಸಾಂಗ್ ರೆಕಾರ್ಡಿಂಗ್ ಮಾಡಿದ್ದೀವಿ. ಮಾಡಿ ಅರ್ಜುನ್ ಸರ್ ನಾನು ಸರ್ ಯಾವುದೇ ರೀತಿಯಾದಂಥ ಪ್ರೆಷರ್ ಬೇಡ ಅಂಥೇಳಿ ಅವತ್ತು ನಾವು ಹೆಂಗೆ ಶಂಕರಾಚಾರ್ಯಗೆ ಬಾಬಾಗೆ ಪೂಜೆ ಮಾಡಿ ನಮಸ್ಕಾರ ಮಾಡಿ ಸ್ಟಾರ್ಟ್ ಮಾಡ್ದೋ, ಬಟ್ ಒಂದು ಮ್ಯಾಜಿಕ್ ನಡೆದಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ ಮತ್ತೆ ಸಾಂಗ್ಸ್ಗಳಲ್ಲಿ. ಸೊ ನನ್ನ ಸ್ನೇಹಿತರು ಕೇಳಿದಾಗೆಲ್ಲ ಇಲ್ಲ ಇನ್ನೂ ಬಂದಿದೆ ಅಂತ. ಏನೇ ತಾಯಿ ಸರಸ್ವತಿ ಅವತ್ತು ಒಳ್ಳೊಳ್ಳೆ ನಮ್ಗೆ ಸಾಂಗ್ಗಳನ್ನ, ಟ್ಯೂನ್ಗಳನ್ನ, ಆ ತಲೆ ಓಡುವಂಥ ಯೋಚನೆಗಳ ಕೊಟ್ಟಿದ್ದು ತಾಯಿ ಸರಸ್ವತಿ. ಆ ಯಮ್ಮ ಮತ್ತೆ ನಮಗೆ ಇನ್ನೊಂದು ಶಕ್ತಿ ಕೊಡುವಂಥ ಸ್ಟಾರ್ಟ್ ಮಾಡಿದ್ದೀವಿ. ಯಾವತ್ತೂ ಅಯೋಗ್ಯ ಏನಮ್ಮಿ ಅನ್ನೋದು ಒಂದು ರಿಪೀಟ್, ಅದನ್ನೇ ನಾವು ಮಾಡೋಕ್ಕಾಗಲ್ಲ. ಮತ್ತೊಂದು ayogya02 ಮಾಡ್ಬೋದು, ಮತ್ತೊಂದು ಇನ್ನೊಂದು ಏನೋ ಒಂದು ಸಾಂಗ್ ಮಾಡ್ಬೋದು. ಅದು ದಾಖಲೆ. ಕನ್ನಡಕ್ಕೆ ಮುಂಗಾರು ಮಳೆ ಒಂದು, ಸೋಲೆ ಅನ್ನೋದು ಒಂದು ಸಿನಿಮಾ ಯಾವತ್ತೂ ಅದು ಯೋಗರಾಜ್ ಭಟ್ ಸರ್ ಮತ್ತೊಂದು ಮಾಡ್ಬೋದು ಅವರು, ಮತ್ತೊಂದು ಮನದ ಕಡಲು ಮಾಡ್ತಾಯಿದ್ದಾರೆ. ಬಟ್ ಎಲ್ಲ ನಾವೇ ರಿಪೀಟ್ ಮಾಡೋಕ್ಕಾಗಲ್ಲ. ಅವತ್ತು ಒಂದು ಶಕ್ತಿ ಇರುತ್ತೆ, ಎನರ್ಜಿ ಇರುತ್ತೆ, ಇವತ್ತೇ ಬೇರೆ ರೀತಿ ಎನರ್ಜಿ ಇರುತ್ತೆ. ಬಟ್ ನನ್ನ ತಂಡ ನನಗೆ ಸಾಥ್ ಕೊಡ್ತಾಯಿದ್ದಾರೆ. ಅದ್ರಲ್ಲಿ ಇಂಪಾರ್ಟೆಂಟಾಗಿ ರಚಿತಾ ರಾಮ್ ಅವರು, ಸತೀಶ್ ನೀನಾಸಂ ಸರ್ ಅವರು ನನಗೆ ಬಹಳ ಭಾಳ ದೊಡ್ಡ ಬೆನ್ನೆಲುಬಾಗಿ ನಿಂತಿದ್ದಾರೆ ಈ ಪ್ರಾಜೆಕ್ಟ್ ಮಾಡೋಕ್ಕೆ. ನಮ್ಮ ಮುನೇಗೌಡರು ಸರ್ ಅವರು ಬಗ್ಗೆ ಫಸ್ಟು ನಾನು ಹೇಳ್ಬಿಡ್ತೀನಿ, ಯಾಕಂದರೆ ಆ ನಿರ್ಮಾಪಕರಾಗಿ ಹಲವಾರು ಜನ ಮಾತುಕತೆ ನಡೆಯೋ ಹಂತದಲ್ಲಿತ್ತು. ತುಂಬ ಪ್ಯಾಷನಾಗಿ ಇದನ್ನು ಒಪ್ಕೋಬೇಕಾಯ್ತು. ಯಾಕಂದರೆ ಬಜೆಟ್ ಸಿನಿಮಾ ತುಂಬ ದೊಡ್ಡದಿದೆ, ಇದು ಎಲ್ಲರೂ ರೆಕಮೆಂಡೇಷನ್ ತುಂಬ ದೊಡ್ಡದಾಗಿದೆ. ಸೀಕ್ವೆಲ್ ಅಂದ ತಕ್ಷಣ ಪ್ರತಿಯೊಬ್ಬರು ಆರ್ಟಿಸ್ಟ್, ಓಕೆನಾ, ಲೀಡಿಂಗ್ ಆರ್ಟಿಸ್ಟ್ ಸತೀಶ್ ಸರ್ ಆಗ್ಬೋದು, ರಚಿತಾ ಮೇಡಮ್ ಆಗ್ಬೋದು, ನನ್ನ ಪೇಮೆಂಟ್ಸ್ ಆಗ್ಬೋದು, ಎಲ್ಲನೂ ಸಿನಿಮಾ ಕ್ವಾಲಿಟಿ ಆಗ್ಬೋದು, ಸಾಂಗ್ ಸೆಟ್ಸ್ಗಳಾಗ್ಬೋದು, ಎಲ್ಲವೂ ಸುಧಾ ನಾವು ದೊಡ್ಡ ಮಟ್ಟಕ್ಕೆ ಮಾಡ್ಬೇಕಾದ್ರೆ ಆ ಪ್ಯಾಷನ್ ಇರುವಂಥ ನಿರ್ಮಾಪಕರಿಗೆ 6 ವರ್ಷ ನಂಗೆ ಕಾದಿದ್ದು. ಮತ್ತೆ ಬಂದ್ಬಿಡಿ ನಿಮ್ಗೆ ಅದನ್ನೇ ಕೊಡೋಣ ಮಾಡೋಣ ಅನ್ನೋದಿಲ್ಲ, ಇಲ್ಲ, ಬದಲಾಗಿದೆ ಕಾಲ. ಆ ಸಕ್ಸಸ್ ತಕ್ಕನಾಗ ಒಂದು ಇನ್ನೊಂದು ಒಬ್ರು ಬೇಕಾಯಿತು. ಮುನೇಗೌಡ ಸರ್ ಕತೆ ಕೇಳಿದಂಥರ ಒಂದೇ ಒಂದು ಹೇಳಿದ್ದೊಂದೇ, ನಾನು ಮಾಡ್ತೀನಿ, ಏ ಡನ್ ಮಹೇಶ್ ಡನ್, ನಾನು ಮಾಡ್ತೀನಿ ಅಂದಿದ್ದು ಒಂದೇ. ಅಲ್ಲಿಂದ ನನಗೆ ಡೇಟ್ಸ್ ಬೇಕಾಗಿದ್ದು ಸತೀಶ್ ಸರ್ದು ಅಂದರೆ ರಚಿತಾ ಮೇಡಮ್ದು. ಅವರು ರಜನಿಕಾಂತ್ ಅವ್ರ ಜೊತೆ ಸಿನಿಮಾ ಮಾಡ್ತಾಯಿದ್ದಾರೆ, ತುಂಬ ಬ್ಯುಸಿ ಇದ್ದಾರೆ ತಮಿಳಲ್ಲಿ. ಆ್ಯಂಡ್ ಸತೀಶ್ ಸರ್ 2 ಸಿನಿಮಾ ಕನ್ನಡದಲ್ಲಿ ಮಾಡ್ತಾಯಿದ್ದಾರೆ, ಒಂದು ತಮಿಳ್ ಮಾಡ್ತಾಯಿದ್ದಾರೆ. ಇದೆಲ್ಲ ಒಂದು ವರ್ಷದಿಂದ ನಡೆದಂಥ ಇದೆಲ್ಲ ಬರೀ ಒಂದೇ ತಿಂಗಳಲ್ಲಿ ನಾನು ಸತೀಶ್ ಸರ್ ಕತೆ ಹೇಳಿದೆ, ನಾನು ಮಾಡ್ತೀನಿ ಕಣೋ, ಡನ್, ನಾನು ಡೇಟ್ ಅಡ್ಜಸ್ಟ್ ಮಾಡಿಕೊಡ್ತೀನಿ. ರಚಿತಾ ಅವ್ರನ್ನ ಕೇಳು ಅಂದರು. ನಾನು ಮೇಡಮ್ ಕಾಲ್ ಮಾಡಿದೆ, ಕಲ್ಟ್ ಶೂಟಿಂಗಲ್ಲಿ ಮಂಗಳೂರಲ್ಲಿದ್ದರು, ಬನ್ನಿ ಅಂತ ಹೇಳಿದ್ರು. ನಾನು ಹೋಗಿ ಅವರ ಕತೆ ರೀಡಿಂಗ್ ಕೊಟ್ಟಾಗ ಅವ್ರಿಗೆ ಬೆಳಗಿಂದಲೇ ಯೋಚನೆ ಇತ್ತಂತೆ, ಸರಿ ಮಹೇಶ್ ಬರ್ತಾನೆ ayogya02 ನೆನ್ನೆ ಹೆಂಗೆ ತೊಗೊಂಡೋಗಿದ್ದೆ, ಕ್ಲೈಮ್ಯಾಕ್ಸ್ ಆಲ್ರೆಡಿ ಮದುವೆ ಆಗೋಗಿದೆ ನನಗೆ, ಓಕೆನಾ. ಸೊ ಅವರು ಗ್ರಾಮ ಪಂಚಾಯತ್ ಸದಸ್ಯ ಆಗೋಗಿದ್ದಾರೆ, ಹೆಂಗೆ ಇದನ್ನು ಕ್ಯಾರಿ ಮಾಡಿರ್ತಾರೆ ಅಂದರೆ, ನಾನು ಕತೆ ಹೇಳಿ ಕಂಪ್ಲೀಟ್ ಮಾಡಿದಾಗ, ಸೊ ನಾವೊಂದು ರೆಸ್ಟೋರೆಂಟಲ್ಲಿ ಕೂತಿದ್ದು ಜಾಗ ಅದು, first half and second half Ayogya ಅವರ ಟೇಬಲ್ ಮೇಲಿತ್ತು. ಎರಡನ್ನೂ ಎತ್ತಿ ನಮಸ್ಕಾರ ಮಾಡಿ ಪ್ರೇಯರ್ ಮಾಡಿ ಅಜ್ಜಯ್ಯನಿಗೆ, ತುಂಬ ಅಜ್ಜಯ್ಯನ ಬಿಲೀವ್ ಮಾಡ್ತಾರೆ, ನಮ್ಮ ಅಜ್ಜಯ್ಯನಿಗೆ ನಮಸ್ಕಾರ ಮಾಡಿ, ಹಾಂ ಕೊರಗಜ್ಜನ ತುಂಬ ಬಿಲೀವ್ ಮಾಡ್ತಾರೆ.
ಒಂದು ನಮಸ್ಕಾರ ಮಾಡಿ ಕೊಟ್ಟರು. ಡೈರೆಕ್ಟ್ರೆ, ತುಂಬ ಆತಂಕದಲ್ಲಿತ್ತು, ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ರ. ಅಯೋಗ್ಯ ಪಾರ್ಟ್ 1ಗೂ ಪಾರ್ಟ್ 2ಗೂ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿದ್ದೀರಾ. ನನ್ನ ಪಾತ್ರನೂ ತುಂಬ ಚೆನ್ನಾಗಿದೆ, ಓವರಾಲ್ ಕತೆ ಇದೆ, ಸ್ಕ್ರಿಪ್ಟಲ್ಲೇ ನನಗೆ ಒಂದು ಬ್ಲಾಕ್ ಬಸ್ಟರ್ ಹಿಟ್ ಸಿನಿಮಾ ಕಾಣ್ತಾ ಇದೆ. ಇದು ನೀವು ಎಕ್ಸಿಕ್ಯೂಟ್ ಮಾಡಿದ್ರೆ ಸಾಕು, ಆ ಏನಿದೆ ಜನರ ಎಕ್ಸ್ಪೆಕ್ಟೇಷನ್ಗೆ ಅದನ್ನು ದಾಟಿ ಒಂದು ಸಿನಿಮಾ ಆಗುತ್ತೆ ಇದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.